ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ಚಿತ್ರದುರ್ಗದಲ್ಲಿಂದು ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನೆಗೆ ಚಾಲನೆ ನೀಡಲಾಯಿತು. ನಗರದ ತಾಲೂಕು ಕಚೇರಿ ಬಳಿ ಬುಧವಾರ ಮಧ್ಯಾಹ್ನ 12 ಗಂಟೆಗೆ ಪ್ರತಿಭಟನೆಗೆ ಚಾಲನೆ ನೀಡಿದ್ದು, ಮೂಲಭೂತ ಸೌಕರ್ಯಗಳನ್ನು ನೀಡಬೇಕೆಂದು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಗ್ರಾಮ ಆಡಳಿತಾಧಿಕಾರಿಗಳು ನಿರಂತರವಾಗಿ ಸಾಕಷ್ಟು ಸಮಸ್ಯೆಗಳ ಒತ್ತಡದಿಂದ ಕೆಲಸ ಮಾಡುತ್ತಿದ್ದಾರೆ. ಕಳೆದ ವರ್ಷ ದೊಡ್ಡ ಮಟ್ಟದ ಪ್ರತಿಭಟನೆ ಗ್ರಾಮ ಆಡಳಿತಾಧಿಕಾರಿಗಳ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಪ್ರತಿಭಟನೆ ಮಾಡಲಾಗಿತ್ತು. ಇನ್ನು ಸರ್ಕಾರದ ಗಮನ ಸೆಳೆದಿದ್ದು ಅಂದಿನಿಂದ ಇಂದಿನವರೆಗೂ ಕೂಡ ಸರ್ಕಾರ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ. ಇನ್ನು ಗ್ರಾಮದಲ್ಲಿ ಅಧಿಕಾರಿಗಳಿಗೆ ನಿರ್ದಿಷ್ಟವಾದ ಜಾಗದಲ್ಲಿ ಕೆಲಸ ಮಾಡಲು ಕಟ್ಟಡ, ಕುರ್ಚಿ, ಕಂಪ್ಯೂಟರ್, ಲ್ಯಾಪ್ಟಾಪ್, ಮೊಬೈಲ್ ಇತರೆ ವಸ್ತುಗಳ ಸಹ ಸರ್ಕಾರದ ವತಿಯಿಂದ ನೀಡಿಲ್ಲ. ಹೀಗಿದ್ದರೂ ಸಹ ಸರ್ಕಾರ ನಿಯಮಗಳನ್ನು ಒಳಗೊಂಡು ಕಾರ್ಯನಿರ್ವಹಿಸುತ್ತಿದ್ದೇವೆ. ಹಾಗಾಗಿ ಸರ್ಕಾರ ಶೀಘ್ರವಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದ್ದಾರೆ.
ನಮಸ್ತೆ, ನನ್ನ ಹೆಸರು ಗಂಗಾಧರ್ ಅಂತೇಳಿ ಚಿತ್ರದುರ್ಗ ಗ್ರಾಮ ಆಡಳಿತಾಧಿಕಾರಿ ಸಂಘದ ಜಿಲ್ಲಾಧ್ಯಕ್ಷ ಆಗಿದ್ದೀನಿ. ಸರ್, ನಮ್ಮದು ಈ ಹಿಂದೆ ಮೊದಲನೇ ಹಂತದ ಮುಷ್ಕರವನ್ನು ಮಾಡಿದ್ವಿ. ನಮ್ಮದು ಅನೇಕ ಮೂಲಭೂತ ಬೇಡಿಕೆಗಳನ್ನಿಟ್ಟು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ. ಸರ್ಕಾರ 8 ದಿನಗಳ ಕಾಲ ನಾವು ಮುಷ್ಕರವನ್ನು ಅಕ್ಟೋಬರ್ ತಿಂಗಳಲ್ಲಿ 2024ರಲ್ಲಿ ಮಾಡಿದ್ವಿ. ಸರ್ಕಾರ ಅದನ್ನು ನಮ್ಮನ್ನು ಗುರುತಿಸಿ ನಮ್ಮ ಸಮಸ್ಯೆಗಳ ಬೇಡಿಕೆ ಈಡೇರಿಸ್ತೀನಿ ಅಂತ ಹೇಳ್ಬಿಟ್ಟು ಕರೆದು ನಮಗೆ ಸಂಧಾನ ಮಾಡಿದರು. ಆವಾಗ 3 ತಿಂಗಳು ನಮಗೆ ಕಾಲಾವಕಾಶ ತಗೊಂಡು ನಮ್ಮ ಬೇಡಿಕೆಗಳು ಈಡೇರಿಸ್ತೀವಿ ಅಂತ ಹೇಳಿದರು. ಈವರೆಗೆ ಯಾವುದೇ ಬೇಡಿಕೆಗಳನ್ನು ಈಡೇರಿಸ್ತಿಲ್ಲ. ಆದಾಗ್ಯೂ ನಾವು ಸೆಕೆಂಡ್ ಹಂತದಲ್ಲಿ ನಾವು ಮಾಡ್ತಾ ಇದ್ದೀವಿ. ನಮ್ದು ಇಷ್ಟೇ ಮೂಲಭೂತ ಬೇಡಿಕೆಗಳು ಎಷ್ಟೇ ಏನಪ್ಪ ಅಂತ ಹೇಳಿದ್ರೆ, ನಮಗೆ ಒಂದು ಮೂಲಭೂತವಾಗಿ ನಮಗೆ ಕುತ್ಕೊಳ್ಳೋಕೆ ಚೇರ್ ಇಲ್ಲ, ಕಚೇರಿ ಇಲ್ಲ. ಒಂದು ನಮ್ಮ 25 ವರ್ಷ 30 ವರ್ಷಗಳ ಸೇವೆ ಸಲ್ಲಿಸ್ತಾ ಇದ್ದಾರೆ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು. ಈ ಒಂದು ಪ್ರಮೋಷನ್ಸ್ ಇಲ್ಲ. ಬೇರೆ ಬೇರೆ ಊರುಗಳಲ್ಲಿ ತಂದೆ ತಾಯಿಗಳು 5 ವರ್ಷ 6 ವರ್ಷ ಗಟ್ಟಲೆ 6 ವರ್ಷ ಅಂತ ನಮ್ಮ ರೂಲ್ ಇದೆ. ಆ ತದನಂತರದಲ್ಲಿ ಅಂತರ್ಜಿಲ್ಲಾ ವರ್ಗಗಳಿಗೂ ಸಹ ಈ ಥರ ಹೋಗ್ಬಿಟ್ಟಿದೆ. ಈ ರ್ಯಾಂಕಿಂಗ್ ಪದ್ಧತಿ ಅಂತಕ್ಕಂಥದ್ದು ರಾಜ್ಯ ಮಟ್ಟದಲ್ಲಿ ಇದೆ. ಇದರಿಂದಾಗಿ ನಮ್ಮಲ್ಲಿ ಅನೇಕ ಗ್ರಾಮಾಡಳಿತಾಧಿಕಾರಿಗಳು ಶುಗರಿಂದ, BPಯಿಂದ ಅನೇಕ ಅನಾರೋಗ್ಯಗಳಿಂದ ತುತ್ತಾಗ್ತಾ ಇದ್ದಾರೆ. ಇವೆಲ್ಲ ಸಮಸ್ಯೆಗಳೇನಪ್ಪ ಅಂತ ಹೇಳಿದರೆ, ನಮ್ಮಲ್ಲಿ ಪ್ರಮೋಷನ್ಸ್ ಆಗಲಿ, ರ್ಯಾಂಕಿಂಗ್ ಪದ್ಧತಿ ಆಗಲಿ, ಒತ್ತಡದ ಜೀವನ ಆಗಲಿ, ಆನ್ಲೈನ್ ಆ್ಯಪ್ಗಳಾಗಲಿ, ಸುಮಾರು 25 ಆ್ಯಪ್ಗಳನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಯಾವುದೇ ಥರದ ಮೂಲಭೂತ ಸೌಕರ್ಯಗಳಾಗಲಿ, ಮೊಬೈಲ್ ಇಲ್ಲ ನಮಗೆ, ಹಾಗೆ ಲ್ಯಾಪ್ಟಾಪ್ ಇಲ್ಲ, ಕಂಪ್ಯೂಟರ್ ಇಲ್ಲ, ಪ್ರಿಂಟ್ರ್ ಇಲ್ಲ, ಕುತ್ಕೊಳ್ಳೋಕ್ಕೊಂದು ಚೇರ್ ಇಲ್ಲ ಅಂತ ಹೇಳಿದರೆ ಬೇರೆ ಎಲ್ಲ ಯಾವ ಥರ ಕೊಡ್ತಾರೆ ಹೇಳ್ರಿ ನಮಗೆ. ಸೊ ಆದ್ದರಿಂದ ನಮ್ಮ ಮೂಲಭೂತ ಸೌಕರ್ಯಗಳನ್ನು ಗುರುತಿಸಿ ಸರ್ಕಾರ ನಮ್ಮ ಸಮಸ್ಯೆಗಳನ್ನು ಗುರುತಿಸಿ ನಮಗೆ ಮೂಲಭೂತ ಸೌಕರ್ಯಗಳನ್ನು ಈಡೇರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೇನೆ ಸರ್. ದಯಮಾಡಿ ನಮಸ್ಕಾರ ಸರ್. ನಿರ್ದಿಷ್ಟಾವಧಿ ಕಾಲ ಮುಷ್ಕರವನ್ನು ಮಾಡ್ತಾ ಇದ್ದೇವೆ ಸರ್. ಮೊದಲನೇ ಹಂತದಲ್ಲಿ ಮಾಡಿದ್ವಿ. ಸರ್ಕಾರ ಅದನ್ನು ನಮಗಿಲ್ಲ, ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತೇಳಿ ನಮ್ಗೆ ಆಶ್ವಾಸನೆ ಕೊಟ್ಟಿತ್ತು. ಈವರೆಗೆ 3 ತಿಂಗಳಾದರೂ ಕೂಡ ಯಾವುದೇ ತರಹದ ಬೇಡಿಕೆಗಳನ್ನು ಈಡೇರಿಸ್ತಿಲ್ಲ. ಸೊ ಹಂಗಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಇದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಮಾಡ್ತಾ ಇದ್ದೀವಿ ಸರ್. ಇದು ಈವರೆಗೆ ಕೂಡ ಒಂದೇ ಒಂದು ಬೇಡಿಕೆಗಳನ್ನು ಈಡೇರಿಸಲಿಲ್ಲ. ಬ್ರಿಟಿಷರ ಕಾಲದ ಕೆಲವೊಂದು ವ್ಯವಸ್ಥೆಗಳು ನಮ್ಮಲ್ಲಿದ್ದಾವೆ. ಸೊ ಈ ವ್ಯವಸ್ಥೆಗಳನ್ನು ಬದಲಾವಣೆ ಮಾಡಬೇಕು. ಇಂಥ ತಾಂತ್ರಿಕ ಜಗತ್ತಿನಲ್ಲಿ, ತಾಂತ್ರಿಕ ಯುಗದಲ್ಲಿ ನಮ್ಗೆ ಅನೇಕ ತಂತ್ರಜ್ಞಾನಗಳನ್ನು ಕೊಡ್ತಾ ಇದ್ದಾರೆ, ಒಳ್ಳೊಳ್ಳೆ ವ್ಯವಸ್ಥೆಗಳ ಆ್ಯಪ್ಗಳನ್ನು ಬಿಡ್ತಾ ಇದ್ದಾರೆ. ಯಾರು ನಾವು ತಾಂತ್ರಿಕ ಹುದ್ದೆಯವರಲ್ಲ, ನಮ್ಮದು ಕ್ವಾಲಿಫಿಕೇಷನ್ ಬಂದು PUC ಮಾತ್ರ. ಸೊ ಇಂಥ PUC qualification ನಾವು ಹುದ್ದೆಯನ್ನು ಪಡೆದದ್ದು ನಮಗೆ ತಾಂತ್ರಿಕವಾಗಿ ಅನೇಕ ಒತ್ತಡಗಳನ್ನ ಹೇರ್ತಾ ಇದ್ದಾರೆ. ಇದರಿಂದ ಭಾಳ ನಮಗೆ ಸಮಸ್ಯೆ ಆಗಿದೆ. ಸೊ ಇಂಥ ಮೂಲಭೂತ ಸೌಕರ್ಯಗಳನ್ನ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ. ಕೆಲಸ ಮಾಡಲಿಕ್ಕೆ ಎಲ್ಲಿಯೂ ಹಿಂಜರಿಕೆ ಮಾಡ್ತಾ ಇಲ್ಲ. ಅನೇಕ ಸರ್ಕಾರದ ನಾವು ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ನಾವು ಅನುಷ್ಠಾನಗೊಳಿಸ್ತಾ ಇದ್ದೇವೆ. ದಯಮಾಡಿ ಮೂಲಭೂತ ಸೌಕರ್ಯಗಳನ್ನ ಒಂದು ಕೊಡಬೇಕು, ತದನಂತರದಲ್ಲಿ ಕೆಲಸ ಕೇಳಬೇಕು ಅಂತೇಳಿ ನಮ್ಮದು ಆಗ್ರಹ ಸರ್.